ಹೆಂಗಿದ್ರು ಹತ್ಯದ ಬೆಂಕಿ ಅತ್ತಾರ ಅವರು.
ಹಾ, ಏನು ಯೋಗಿನಾದ ಅಮಸಿದ್ದ.
ಹೌದು.
ಬಾಳ್ಯಾದ ಖಂಡರಾಯಿಗೆ ಕರೆಸದ.
ಹಾ ಹಾ ಹಾ.
ಮತ್ತು ಮಣೂರಿ ಎಲ್ಲಮಗ ಕರ್ಕೊಂಡು ಬಾ ಅಂತೇಳಿ ಭೂತಾಳ ಸಿದ್ಧಗೆ ಹೇಳ್ತಾನ.
ಮಹಾರಾಜ್ರ, ಕೈಲಾಸದಿಂದ ಸಾಕಾಗಷ್ಟು ದುಡಿದು ಏನೇನ್ ಹತ್ತದ ಎಲ್ಲ ಸರ್ವ ಸಾಹಿತ್ಯ ಪಡ್ಕೊಂಡು ಬಂದವ.
ಹೌದು.
ಇಲ್ಲಿ ಬಂದ್ ಮತ್ತೆ ಇವ್ರಿಬ್ರಿಗೆ ಕರ್ಲಿಕ್ಕೆ ಕಳುವುದ?
ಕರಿಬೇಕಾಗ್ತದ.
ಯಾಕೆ ಕರ್ಲಿಬೇಕಾಗ್ತದ?
ಹೆಂಗ ಸಮಯ ಬರ್ತದ ಹಂಗ ಕರಿಬೇಕಾಗ್ತದ.
ಸಮಯ ಬರುದು.
ಏನು ಹೇಳ್ಯಾನ ನಾಗರಾಯಗೌಡ?
ಏನತ್ತಾನ?
ಭೂತಾಳ ಸಿದ್ಧ ಒಂದು ಬೆತ್ತ ತಗೊಂಡು ಒಯ್ದ ಬೆತ್ತಿನ ಕೂಡ ಲಗ್ನ ಮಾಡಿ ಕೊಡುವತ್ತ.
ಭೂತಾಳ ಸಿದ್ಧ ಹೇಳ್ತಾನ.
ಅವಾಗ ನಾಗರಾಯಗೌಡ ಬಂಗಾರ ಮನ್ಸದ ಮ್ಯಾಗ ತೂಕೋತಾನ.
ಹಾ ಹಾ.
ಹೇಳ್ತಾನವ, ನಾ ಏಳ ಹಟ್ಟಿ ಗೌಡಿದ್ದ.
ಏನಂತ? ಖರೆ ಅದಲ್ಲ ಇದ್ದುದು.
ಖರೆ ಒಂದು ಬೆತ್ತಿನ ಕೂಡ ಲಗ್ನ ಮಾಡಿ ಕೊಟ್ರೆ ನನಗೆ ಕಿಮ್ಮತ್ತಿಗೇಡಿ ಆಗ್ತದ.
ನಾವು ಗೌಡ್ರು, ಏಳು ಹಟ್ಟಿ ಗೌಡ್ರು.
ಹಾ.
ಹೌದು ಹೌದು ಹೌದು.
ಅವಾಗ ಹೇಳ್ತಾನವ, ನಿನಗ ಒಂದು ಸೇರ ನವಣಿ ಕೊಡ್ತ.
ಹಾ ಹಾ.
ಕಾಳಿಗೊಂದೊಂದು ಮನುಷ್ಯ ತರಬೇಕು.
ಹಾ, ಕಾಳಿಗೆ ಒಂದು ಸೇರ್ ನವಣಿ.
ಒಂದು ನವಣಿ ಒಂದು ಸೇರು ಕೊಡ್ತಾ ಕಾಳಿಗೊಂದೊಂದು ಮನುಷ್ಯ ತಗೊಂಡು ಇಲ್ಲಿ ಶಿವಂಪುರ ಹಟ್ಟಿಗೆ ಲಗ್ನಕ್ಕೆ ಬರಬೇಕು.
ನೀವೆಲ್ಲ ಬರೋಬ್ಬರಿ ಹೇಳಿದಿರಿ.
ಹಾ.
ಹಾಲಿಗೆ ಹೆಪ್ಪ ಹಾಕದಂಗ ಜನ ಎಲ್ಲ ಶಾಂತ ಕೂತದ ಕರೆ.
ಅಂಗಡಿ ಮುಂದೆ ಬಾಯ್ ಮಾಡ್ಬೇಡ್ರ ಯಾರಲ್ಲಿ ಅಂಗಡಿ ಮುಂದೆ ಬಾಯ್ ಮಾಡ್ಬೇಡ್ರ.
ಇಲ್ಲಿ ಬಹಳ ಗದ್ದಲ ನಡ್ದದ ನೋಡ್ರಿ. ಎಲ್ಲ ಅಟ್ಟಿ ಆಗ್ಯದ, ಅದು ಅಟ್ಟಿ ಆಗ್ಯದ್ರಿ.
ಇರ್ಲಿ, ಶಾಂತ ಮಾಡೋರು ಅದಾರ.
ಹಾ ಹಾ.
ಅವಾಗ ಹೇಳ್ತಾನವ, ಭೂತಾಳ ಸಿದ್ಧ ತಗೊಂಡು ಬಂದ ಗುಡ್ಡಕ್ಕ ಹೇಳ್ತಾನ ಸಿದ್ಧ ಮುತ್ಯಾನ ಮುಂದ.
ಏನಂತ? ಏನಂತ?
ನಿನ್ನ ಬೀಗ ಕಾಳಿಗೊಂದೊಂದು ಮನುಷ್ಯ ತೊಗೊಂಬ ಅಂತ ಹೇಳಿ ನನಗೆ ಒಂದು ಸೇರು ನವಣಿ ಕೊಟ್ಟಾನ.
ಹಾ ಹಾ.
ನೀ ಮಂದಿ ಕೊಟ್ಟು ಕಳಸಂದ ಬಳಕ ಭೂತಾಳ ಸಿದ್ಧ ಗಮಸಿದ್ದ ಹೇಳ್ಯಾನ.
ಏನಂತ?
ಈಗಿಂದೀಗ ಹೋಗಿ ಬಾಳ್ಯಾಕ್ ಹೋಗಿ ಬಾಳ್ಯಾದ ಕಂಡ್ರಾಯಿಗೆ ತೊಂಬ.
ಹಾ ಹಾ.
ಮಣೂರ್ಕ್ ಹೋಗಿ ಮಣೂರ್ ಎಲ್ಲಮಗ ತೊಂಬ.
ಖರೆ ಅದಲ್ಲ.
ಅಂದ ಬಳಕ ಭೂತಾಳ ಸಿದ್ಧ ಮಣೂರ್ಕ್ ಹೋಗಿ ಮಣೂರ್ ಎಲ್ಲಮಗ ತಂದ.
ಬಾಳ್ಯಾಕ್ ಹೋಗಿ ಬಾಳ್ಯಾದ ಖಂಡ್ರಾಯನ ಕರ್ಕೊಂಡು ಬಂದ.
ಗುಡ್ಡಕ್ಕೆ ಬರ್ತಾರ ಅವರು.
ಹೌದು.
ಅವಾಗ ಬಾಳ್ಯಾದ ಖಂಡ್ರಾಯ ಮಣೂರ್ ಎಲ್ಲಮ್ಮ ಹೇಳ್ತಾರ.
ಏನಂತ?
ಯಪ್ಪಾ, ಸರ್ವ ಸಾಹಿತ್ಯ ತಗೊಂಡ ಭೂಲೋಕಕ್ಕೆ ಇಳಿದಿದಿ.
ಹೌದಲ್ಲ.
ನಮ್ಮಿಂದ ಇಲ್ಲಿ ಏನಾಗಬೇಕಾಗದೆ, ಯಾಕೆ ಕರೆಸಿದಿ ಅಂತ ಹೇಳಿ ಅಮಸಿದ್ದ ಮುತ್ಯಾಗ ಶರಣ ಆಗ್ತಾರ.
ಹಾ ಹಾ. ಅವಾಗ ಏನ್ ಹೇಳ್ತಾನ?
ಅವಾಗ ಹೇಳ್ತಾನ ಅಮಸಿದ್ದ, ನೀ ಗುಡ್ಡದ ಮ್ಯಾಗ ನಿಂತು ನೀ 7 ಕೋಟಿ 7 ಕೋಟಿ ಅನ್ಬೇಕು ಖಂಡ್ರಾಯ.
ಹಾ ಹಾ. ಹಾ ಹಾ.
ಮಣೂರು ಎಲ್ಲಮ್ಮ ನೀ ಉಧ ಉಧ ಅನ್ಬೇಕು.
ಹಾ ಹಾ ಹಾ.
ಅವಾಗ ಮಕಣಾಪುರ ಹಿಡ್ಕೊಂಡು ಗುಡ್ಡದ ತನ ಎಲ್ಲ ಕಲ್ಲ ಮುಳ್ಳ ಹುಲ್ಲ ಕಡ್ಡಿ ಎಲ್ಲ ಜನ ಆಗಿ ನಿಂತು.
ಹಾ ಹಾ. ಇವ ಬರೀ 7 ಕೋಟಿ 7 ಕೋಟಿ ಅನ್ನೋಟ್ಟಿಗೆ ಎಷ್ಟು ಜನ ಆಯ್ತು?
ಅನಾಟಿಗೆ 14 ಕೋಟಿ ಜನ ಆಯ್ತು. ಹುಲ್ಲ ಕಲ್ಲ ಮುಳ್ಳ ಜನ ಆಗಿ ನಿಂತು.
ಹೌದು ಹೌದು ಹೌದು.
ಅವಾಗ ಭೂತಾಳ ಸಿದ್ದು ಓಡಿ ಹೋಗ್ತಾನೆ.
ಏನತ್ತ?
ಹೇಳ್ತಾನ ನಾಗರಾಯ ಗೌಡ್ರಿಗೆ, ನೀ ಹೇಳ್ದಂಗೆ ಎಲ್ಲ ಜನ ತಂದಿದ.
ನೀ ಏನು ನವಣಿ ಕೊಟ್ಟಿದ್ ನೋಡು, ಆ ಕಾಳಿಗೊಂದು ಜನ ಬಂದದ.
ಊಟಕ್ಕೆ ವ್ಯವಸ್ಥೆ ಅದಾದಿಲ್ಲ ಅಂತ ಕೇಳ್ದವ.
ಹಾ, ಬಂದ ಮಂದಿಗೆ ಊಟದ ಅಸ್ತವ್ಯಸ್ತ ಆಯ್ತಂದ್ರ ಕಾರಣ ಸಜ್ಜಾಗಂಗಿಲ್ಲ.
ಅವ ಅಂದ, ಏಳ್ ಹಟ್ಟಿ ಗೌಡ ನಾ ಇದ್ದ, ಊರಿಗೆ ಒಂದೊಂದು ಕಡಾಯಿ ಇಟ್ಟಿದ್ ಎಟ್ಟು ಉಣ್ತದ ಉಳ್ಳಿ
ಯಾನ್ ತಿಂದಿ ಯಾನ್ ಬಿಟ್ಟಿ?
ಅವಾಗ ಭೂತಾಳಸಿದ್ದಂದತ್ತ, ನನಗೆ ಓಡ್ಯಾಡಿ ಓಡ್ಯಾಡಿ ನನಗೆ ಬಹಳ ಹಸುವಾಗ್ಯದ, ಎಲ್ಲಿ ಕುದಿಲತ್ತೆ ಅವು ಕಡಾಯಿ ಜರ ತೋರ್ಸಂದವ.
ಭೂತಾಳ ಸಿದ್ಧ
ಏಳು ಕಡಾಯಿ ಕುದಿಲತ್ತವ ಅಂದ ಗಜರಿ ಭೂತಾಳಸಿದ್ದ ಅಲ್ಲಿಗೆ ಹೋಗ್ತಾನ.
ಹಾ ಹಾ
ಏಳು ಕಡಾಯಿ ಕುದಿಲತ್ತು ಏನು ಮಾಡ್ದ? ಏಳೇ ತುತ್ತು ಮಾಡ್ದ, ಏಳು ಕಡಾಯಿ.
ಮಹಾರಾಜರ, ಭೂತಾಳ ಸಿದ್ಧ ಹೋಗಿ ಒಂದೊಂದು ಕಡಾಯಿ ಒಂದು ತುತ್ತಿ ನನಗೊಂದು ಸಂಶಯ ಬತ್ತಿಲ್ಲಿ.
ಹಾ, ಒಂದೇ ತುತ್ತು ಮಾಡ್ಯಾನವ. ಏನ್ರಿ?
ಆ ಕಡಾಯಿನೇ ಸಣ್ಣ ಇತ್ತು ಅತ್ತಿರಿ, ಏನು ಭೂತಾಳ ಸಿದ್ಧನ ಬಾಯಿನೇ ಅಟ್ಟು ದೊಡ್ಡದಿತ್ತತ್ತಿರಿ?
ಸಣ್ಣ ದೊಡ್ಡ ಇಲ್ಲಲ್ಲಿ ಯಾವನ್ ಹಂತಿಲಿ ಸೊಕ್ಕದ, ಆ ಸೊಕ್ಕ ಮುರಿಲಕ್ಕ ಅಂಶದ ಮುತ್ಯ ತಯಾರದ.
ಹಾ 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 ಹೆಂಗ್ ಬಿ ಆಗಿ ನಿಂದಿರ್ತಾರ.
ಹಾ, ಅವಾಗ ಹೇಳ್ತಾನವ, ಏಳು ಕಡ ಏಳು ತುತ್ತು ಮಾಡ್ದ.
ಹಾ ಹಾ
ನಾಗರಾಯಗೌಡ ಬಂಗಾರ ಮಂಚದ ಮ್ಯಾಗಿಂದ ತೆಳಗಿಳಿದು ಹೋಗಿ ತೋತ್ರಾಸಿ ಅಡ್ಡ ಬೀಳ್ತಾನ.
ಭೂತಾಳ ಸಿದ್ಧಗ
ನಿಮ್ಮ ಮಹಿಮ ನನಗೆ ತಿಳಿದಿಲ್ಲ, ನೀ ಹೆಂಗ ಮೊದಲು ಬಂದಿದಿ ಹಂಗ ಬಾ, ನಿನ್ನ ಲಗ್ನ ಮಾಡಿ ನಾ ಕೊಡ್ತಾ ಪದ್ಮಾದೇವಿ.
ಹೆಂಗ ಹೆಂಗ ಹೆಂಗ?
ಹೆಂಗ ಹೇಳ್ತಾನವ. ತನು ಮನ ಧನದಿಂದ ಈ ಸತ್ಯ ಸಂಘದ ಸೇವೆಗೋಸ್ಕರವಾಗಿ ಬಹಳ ಅನನ್ಯ ಭಾವದಿಂದ ಒಂದು ವಿಷಯವನ್ನು ಪ್ರತಿಪಾದನೆ ಮಾಡಿ ಎರಡೂ ಮೇಳಗಳನ್ನು ತಮ್ಮ ತಮ್ಮ ರೂಟ್ ಹಿಡ್ದಾವೀಗ.
ಹೌದು, ರೂಟ್ ಹಿಡ್ಕೊಂಡು ಈಗ.
ಹಾ, ಪಾತ್ರಧಾರಿ ಮತ್ತು ಸೂತ್ರಧಾರಿ.
ಹಾ ಹಾ ಹೌದಲ್ಲ.
ಪಾತ್ರಧಾರಿ ಅಂದ್ರೆ ಅದು ಹೆಂಗದ?
ಮತ್ತು ಸೂತ್ರಧಾರಿ ಅಂದ್ರೆ ಹೆಂಗದ?
ಹಾ, ಸುಮ್ಮ ಹೇಳ್ಕೊತ ಹೋದ್ರೆ ಗೊತ್ತಾಗಲ್ಲ.
ಹಾ,
ನಮ್ಮ ಸಿರಡೋಣ ಗುರೂಜಿ ಅವರು ಸೂತ್ರಧಾರಿನೇ ಶ್ರೇಷ್ಠ,
ಏನತ್ತಾರ್ರಿ ಅವರು? ಹಾ,
ಸೂತ್ರಧಾರಿನೇ ಶ್ರೇಷ್ಠ. ಹಿಂಗ 6 ತಿಂಗಳು ಹೇಳಿದ್ರೆ ಗೊತ್ತಾಗುದಿಲ್ಲ.
ಸೂತ್ರಧಾರಿ ಅದೊಂದು ಇನ್ನೊಂದು ಹೇಳಿದ್ರಿ, ವ್ಯಕ್ತ ಮತ್ತು ಅವ್ಯಕ್ತದಿಂದ ಏನು ಕಾರ್ಯ ಆಗ್ತದ ಅದು ಎಲ್ಲ ಕಲಾಸ ಸೂತ್ರಧಾರಿ ಮಾಡವ ಅಂತಂದ್ರ ಅವರು.
ಏನತ್ತ?
ಗುರೂಜಿ, ಕಾರ್ಯರೂಪಕ್ಕೆ ಏನೆಲ್ಲ ಬರ್ತದ ನೋಡ್ರಿ, ಪಾತ್ರಧಾರಿ ಇರ್ಲಾರೆ ಒಂದು ಕಾರ್ಯರೂಪಕ್ಕೆ ಬರುವುದಿಲ್ಲ. ಇದು ನಮ್ಮ ವಾದದ ಇವತ್ತು.
ಈ ಜಗತ್ತದೊಳಗ ಪಾತ್ರ ಇಲ್ಲಾರ್ದೆ ಹುಲ್ಲು ಕಡ್ಡಿ ಅಳಿಗಾಡುದಿಲ್ಲ.
ನಿನ್ನ ಸೂತ್ರದ ಕೆಲಸ ಇಲ್ಲ,
ಯಾಕೆ ಕೇಳ್ರಿ, ಇಲ್ಲಿ 1,000 ಜನ ಕೂತೀರಿ, ಇವರೆಲ್ಲ ಪಾತ್ರಧಾರಿ,
ಹೌದಲ್ಲ? ಇನ್ನ ನೋಡತ್ರಿ ನೀವು ಎಲ್ಲೆಲ್ಲಿಗೆ ಹೋತಾರ.
ಹೌದಲ್ರಿ? ಈಗ ಇವು ಸಾಹಿತ್ಯ ತಗೊಂಡು ಕೆಲಸ ಮಾಡ್ಲತ್ರಿ, ಇವು ಎಲ್ಲ ಪಾತ್ರಧಾರಿ.
ಎದಕ್ಕತ್ತಾರ ಪಾತ್ರಧಾರಿ?
ಇದು ಅಲ್ಲದೆ
ಅಭಿನಯಕಾರ.
ಪರಮಾತ್ಮ 10 ಸಾರೆ ಹುಟ್ಟಿ 10 ಸಾರೆ ಸತ್ತ,
ಏ ಅವೆಲ್ಲ ಪಾತ್ರ ನಮ್ಮವು.
ಇವೆಲ್ಲ ಪಾತ್ರ ತಗೊಂಡೇ ಬಂದ.
ಹಾ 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 ಹಾ
ಮತ್ತು ಸೂತ್ರಧಾರಿ ಶ್ರೇಷ್ಠ ಅಂದ್ರೆ ಸೂತ್ರದಂದ್ರೆ ಹೆಂಗಿರ್ತದೆ, ಅದು ಕೆಲಸ ಹೆಂಗ ಮಾಡ್ತದ
ಅದು ಬೇಕಾಗ್ಯದ ಇವತ್ತ. ನೋಡೋಣ ಸಿಡಿಯಾಣದಿಂದ ಏನೇನು ಸೂತ್ರ ಹೊಂಟದಿಂದ.
ನೋಡ್ರಿ.
ಈ ಜಗತ್ತಿನ ಒಳಗೆ ಸೃಷ್ಟಿ ನಿರ್ಮಾಣ ಮಾಡ್ಬೇಕಾದ್ರೂ ಅದಕ್ಕೆ ಪಾತ್ರ ಬೇಕಾಗ್ಯದ.
ಹಾ ಹಾ
ಪಾತ್ರ ಇಲ್ಲಾರ್ದೆ ಯಾವಾದು ಕೆಲಸ ಆಗುದಿಲ್ಲ.
ಒಂದು ವಸ್ತು ನಿರ್ಮಾಣ ಆಗ್ಬೇಕಾದ್ರೆ ಮೊದಲು ಎರಡು ವಸ್ತುಗಳು ಬೇಕು. ಎರಡು ವಸ್ತುಗಳ ಘರ್ಷಣೆದಿಂದ ಮೂರನೇ ವಸ್ತು ನಿರ್ಮಾಣ ಆಗ್ತದ. ಏನು ವಸ್ತು ಇರ್ಲಾರಿ ನಿರ್ಮಾಣ ಆಗ್ತದ?
ಸರ್ವಜ್ಞ ಹೇಳ್ತಾನ, ತನ್ನ ನೋಡಲೆಂದು ಕನ್ನಡಿಯು ಕರೆಯುವುದೇ,
ಏನಂತ? ತನ್ನ ನೋಡಲೆಂದು ಕನ್ನಡಿಯು ಕೈ ಮಾಡಿ ಕರೆಯುವುದೇ.
ಜ್ಞಾನ ಅರಿಯುವ ಮನುಷ್ಯನು ಕನ್ನಡಿಯ ತರನು ಸರ್ವಜ್ಞ ಅಂತ ಹೇಳ್ತಾನವ.
ಅಂದ್ರ
ಕನ್ನಡಿ ಕಡೆ ನಾವು ಹೋಗ್ಬೇಕಾದ್ರೆ ನಿಮಗೆ ಕನ್ನಡಿ ಕರೆಯಂಗಿಲ್ಲ.
ಕನ್ನಡಿ ನಮಗ್ ಕರೆಯಂಗಿಲ್ರಿ.
ನಿಮ್ಮ ಮುಖಕ್ಕೆ ಏನಾರಿ ಹತ್ಯಾದ ಬರ್ರಿ ತಕ್ಕೋರಿ ಅಂತ ಹೇಳಿ ಕನ್ನಡಿ ಕರೀತದೇನ್ರಿ ನಿಮಗ?
ನಮ್ಮ ಮಸಡಿ ಸುದ್ದದು ಅಥವಾ ಇಲ್ಲೋ ಅಂತ ಹೇಳಿ ನಾವೇ ಹೋಗ್ಬೇಕು ಕನ್ನಡಿ ಬಲ್ಲಿ.
ನೀನೇ ಹೋಗ್ಬೇಕಾಗ್ತದ. ನೀ ಹೋಗಿ ನಿತ್ತ ಬಳಕೆ ನಿನ್ನ ಏನು ನಿನ್ನ ಮುಖದ ಮ್ಯಾಗ ನಿನ್ನ ಶರೀರ ಮ್ಯಾಗ ಏನದ ಅನ್ನೋದು ತಕ್ಕೊಳಕ್ಕ ಬರ್ತದ.
ಹೌದಲ್ಲ, ಹೌದು, ಕರಿಯದ.
ಹಂಗ ನೀ ಪಾತ್ರ ತೋಳಾರ್ದೆ ನಿಂದ ತೆಗಿಲಕ್ಕೆ ಬರುವುದಿಲ್ಲ.
ಹಾ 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 ಪಾತ್ರ ತೋಳಾರದೆ ನಿನ್ನ ಕಾರ್ಯಕ್ರಿಯೆಗಳೇ ಇಲ್ಲ.
ಸೂತ್ರ ಇಲ್ಲ. ನಿನಗ ಮೋಕ್ಷಕ್ಕೆ ಹೋಗಬೇಕಾದ್ರೆ ಪಾತ್ರ ಇಲ್ಲಾರ್ದೆ ಮೋಕ್ಷ ನಿನಗೆ ಇಲ್ಲ.
ಸಿಕ್ಕದಂದ್ರೆ ಇಂಥವ್ರಿಗೆ ಸಿಕ್ಕದ ಅದನ್ನು ವಾದ ಮಾಡ್ಬಹುದಲ್ಲ.
ಹೇಳ್ರಿ, ನಿನಗೆ ಮೋಕ್ಷ ಸಿಕ್ಕಾದಂದ್ರ ಪಾತ್ರ ಇಲ್ಲಾರ್ದೆ ಇಂಥವನಿಗೆ ಒಬ್ಬನಿಗೆ ಮೋಕ್ಷ ಸಿಕ್ಕದ ಹೇಳಿ ಇಂದ 5 ಗಂಟೆವರೆಗೆ ಶಾಬಿತ್ ಮಾಡ್ರಿ.
ಮಾಡ್ತೀರಿ ಗುರುಜಿ ಸಾಬೀತ?
ಆಗಂಗಿಲ್ಲ. ಇದು ಪುನಾರಪಿ ಜನನಂ ಪುನಾರಪಿ ಮರಣಂ.
ಹೌದು ಹೌದು ಹೌದು.
ಪ್ರಪಂಚ ಮಾಡೇ ಮತ್ತು ಪಾರಮಾರ್ಥಕ್ಕೆ ಬತ್ ಹೇಳಿ ಇರ್ವಿ ಚೌರ್ಯಂಶಿ ಅವನಿ ಒಳಗ ಪರಮಾತ್ಮ ಇದಕ್ಕೆ ಕಳಿಸಿ.